ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಬಸವೇಶ್ವರ ನಗರ, ಕಾಮಾಕ್ಷಿ ಪಾಳ್ಯ, ಪ್ರಕಾಶ್ ನಗರ, ರಾಜಾಜಿನಗರ ಮತ್ತಿತರ ವಾರ್ಡ್ಗಳಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿದಂತ ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ರಾಧಾಕೃಷ್ಣರವರು ನಾಡಿನ ಹಾಗೂ ದೇಶದ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭ ಕೋರಿದರು.
ತಾವು ಹಬ್ಬದ ಬಗ್ಗೆ ವಿಚಾರಿಸ್ತಾ ಇದ್ರಿ. ಬಹುಶಃ ಹಿಂದೂಗಳ ಹಿಂದೂಗಳಿಗೆ ಅತ್ಯಂತ ದೊಡ್ಡ ಹಬ್ಬ ಅಂತಲೇ ಹೇಳ್ಬೇಕು. ನಮ್ಮ ಗಣಪತಿ ಎಷ್ಟು ಫೇಮಸ್ ಅಂದರೆ ಇಡೀ ಪ್ರಪಂಚದ ಆದ್ಯಂತ, ಭಾರತ ಒಂದೇ ಅಲ್ಲ, ಬಹುತೇಕ ನೀವು ನೋಡಿರ್ಬೋದು ಸಾಕಷ್ಟು ದೇಶಗಳಲ್ಲಿ ಹಿಂದೂಗಳು ಎಲ್ಲ ಕಡೆ ಪಸರಿಸಿದ್ದಾರೆ. ಹಿಂದೂಗಳು ಅಲ್ಲದೇನೆ ನೀವು ವಿಶೇಷವಾಗಿ ನಂಬ್ತಿರಲ್ಲ, ಮುಸ್ಲಿಮಾನರು ಕೂಡ ಭಾಗವಹಿಸುವಂಥ ಹಬ್ಬ ಇದು, ವಿಶೇಷವಾದಂಥ ಹಬ್ಬ. ಕೇಳಿದ್ರಿ, ನೀವು ಎಷ್ಟೇ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಏನೇ ಕಾನೂನು ತನ್ನಿ, ಗಣಪ ಹೆಂಗೆ ಅಂದ್ರೆ ಅಲಂಕಾರವಾಗಿ ಅಟ್ರಾಕ್ಟಿವ್ ಆಗಿ ಕಂಡ್ಬಿಡ್ಬೇಕಷ್ಟೇ. ಬಣ್ಣ ಒಂದು ಪಿ ಒ ಪಿ ಅಂದ್ರೂ ಗೊತ್ತಿಲ್ಲ ಜನಕ್ಕೆ, ಇದೇ ಗೊತ್ತಿದ್ರು ಕೂಡ ಆಹಾ ತಲೆ ಕೆಡಿಸ್ಕೊಳೋದಿಲ್ಲ. ಅದು ನಿಜವಾಗ್ಲೂ ಅಕ್ಷಮ್ಯ ಅಂತಾನೆ ಹೇಳ್ಬೇಕು. ಇದಕ್ಕೆ ಒಂದು ಸ್ಟ್ರಿಕ್ಟ್ ಕಾನೂನೇ ತರಬೇಕು. ಏಕೆಂದ್ರೆ ಇದು ಎಷ್ಟು ದೊಡ್ಡ ಹಬ್ಬ ಅಂದ್ರೆ ವಿಗ್ರಹ ವಿಸರ್ಜನೆಗಳಿದೆಯಲ್ಲ, ರೋಡ್ ರೋಡ್ಗೂ ಟ್ಯಾಂಕರ್ಗಳು ನಿಲ್ಸ್ಕೊಳ್ತಾರೆ. ಆ ಟ್ಯಾಂಕರ್ ನೀರು ತಗೊಂಡೋಗಿ ಎಲ್ಲಿ ಸುರಿತಾರೆ? ಇನ್ನೆಲ್ಲ ಯಾವುದೋ ಒಂದು ಕೆರೆ ಕಟ್ಟೆ ಮಲಿನ ಆಗ್ತದೋ, ಪರಿಸರ ಹಾಳಾಗ್ತದೋ. ಎಸ್ಪೆಷಲಿ ಈ chemicals, P O P horrible. ಅದನ್ನ ಎಷ್ಟರ ಮಟ್ಟಿಗೆ ಸಾಧ್ಯನೋ ಅಷ್ಟರ ಮಟ್ಟಿಗೆ ಅವಾಯ್ಡ್ ಮಾಡಬೇಕು. ಅದಕ್ಕೆ ಈ ದಿಕ್ಕಿನಲ್ಲಿ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು, ಸ್ಟ್ರಿಕ್ಟ್ ಕಾನೂನುಗಳು ತರಬೇಕು.
ಸರ್, ಬಿಬಿಎಂಪಿ ಅದಕ್ಕೆ ಜನಪ್ರತಿನಿಧಿಗಳಾಗಿ ಬಿಬಿಎಂಪಿ ಕಮಿಷನರ್ ಸಹ ಒಂದು ಇವಾಗ ಆದೇಶ ನೀಡಿದ್ದಾರೆ, ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ.
ನೋ ಡೌಟ್, ನೀವು ಹೇಳ್ದಂಗೆ ಸುತ್ತೋಲೆಗಳು ಎಲ್ಲ ಕೊಡ್ತಾರೆ, ಎಲ್ಲ ಮಾಡ್ತಾರೆ, ಪ್ರತಿಯೊಂದನ್ನು ಅದನ್ನ ನಾವು ಫಾಲೋ ಮಾಡ್ಬೇಕಲ್ಲ ಜನಗಳು. ತುಂಬ ವಿಜೃಂಭಣೆ ವಿಶೇಷತೆಯಿಂದ ಆಚರಿಸುವಂಥ ಹಬ್ಬನೇ ಇಲ್ಲ ಅಂತ ಹೇಳ್ಬೇಕು. ಈ ದಿಕ್ಕಿನಲ್ಲಿ ಈ ಒಂದು ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ಆ ಗಣಪ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಶುಭ ಕೊಡ್ಲಿಕ್ಕೆ ಇಚ್ಛೆಪಡ್ತೀನಿ. ಸಮಸ್ತ ಜನತೆಗೆ ನಾನಾದರೂ ಒಬ್ಬ ಒಂದು ಪ್ರಜ್ಞಾವಂತಿಕೆ ಇಟ್ಕೊಂಡಿರೋ ನಾಗರಿಕನಾಗಿ ಹೇಳೋದು ಅಂತಂದ್ರೆ, ಪ್ರತಿಯೊಬ್ಬರು ಮಣ್ಣಿನ ಗಣಪ ಪಿ ಒ ಪಿ ಬಿಟ್ಟು ಈ ಮಣ್ಣು ಏನೇ ಆಗಲಿ ಕರಗಿದ್ರೆ ಏನೇನೂ ನಮ್ಗೆ ಹಾನಿಕಾರ ಅಲ್ಲ. ಈ ಬಣ್ಣ ಬೆರೆತ್ರನೇ ಅದು ತುಂಬ ವಿಷಪೂರಿತ ಅಂತಲೇ ಹೇಳ್ಬೇಕು ಈ ಕೆಮಿಕಲ್ಲು. ಆದಷ್ಟು ಎಲ್ಲರೂ ಸಮಸ್ತ ಜನತೆ ಮಣ್ಣಿನ ಗಣಪ ಪೂಜಿಸ್ಲಿ ಅಂತ ನಾನಾದರೂ ರಿಕ್ವೆಸ್ಟ್ ಮಾಡ್ಕೊಳ್ಳಿಕ್ಕೆ ಇಚ್ಛೆ. ಕೊನೆಯದಾಗಿ ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ನಮ್ಮ ಗಣಪ ಒಳ್ಳೇದು ಮಾಡಲಿ, ಈ ಒಂದು ಹಬ್ಬದ ಸಂದರ್ಭದಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.